ನೋಡಿ, ಈಗ ಬೆಳಗ್ಗೆ ನನಗೆ ನಮ್ಮ ಬೈರತಿ ಸುರೇಶ್ ಅವರು ಫೋನ್ ಮಾಡಿ ಕೇಳಿದ್ರು, ಈ ಥರ ಏನೋ ಮಾಧ್ಯಮದಲ್ಲಿ ಬಂದಿದೆ ಏನಿದು ಅಂತ. ನಿನ್ನೆ ಸಂಜೆವರೆಗೂ ನನಗೆ ಯಾವುದು ಮಾಹಿತಿ ಇಲ್ಲ. ನಿನ್ನೆ ನನಗೆ ಕ್ಯಾಬಿನೆಟಲ್ಲಿದ್ದಂಥ ಸಂದರ್ಭದಲ್ಲಿ ಪರೀಕ್ಷೆ ಯಾವ ರೀತಿ ಆಯಿತು ಅಂತ ಹೇಳಿ ನಾನು ನಮ್ಮ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಕೇಳಿದಾಗ ಎಲ್ಲ ಸುಗಮವಾಗಿ ಆಗಿದೆ ಅಂದರು. ಯಾವುದೇ ಹೋದ ವರ್ಷದ ನಡೆದಂಗೆ ಕ್ವಶನ್ ಪೇಪರ್ ಮತ್ತೊಂದು ಸಮಸ್ಯೆ ಬಂತು, ಈ ಸತಿ ಯಾವುದೂ ಇಲ್ಲ ಸರ್ ಅಂದರೆ ಸುಗಮವಾಗಿದೆ, ಚೆನ್ನಾಗಾಗಿದೆ. 3 ಲಕ್ಷ ನನಗೆ ಸ್ಟ್ಯಾಟಿಸ್ಟಿಕ್ಸ್ ಕಳಿಸಿದ್ರು, 3,10,000 ಅಂಥೇಳಿ. ಬಯಾಲಜಿಗೆ ಮಾತ್ರ 2,90,000 ಚಿಲ್ಲರೆ ಅಪೇರ್ ಆಗಿದ್ದಾರೆ ಅಂಥೇಳಿ, ಮಿಕ್ಕ ಎಲ್ಲ ಆಗಿದೆ ಅಂತ ಹೇಳಿದ್ರು. ಬೆಳಗ್ಗೆ ಕೇಳಿದಾಗ ನನಗೂ ಆಶ್ಚರ್ಯ ಆಯಿತು. ಖಂಡಿತ ಇದು ಯಾರೂ ನಾವು ಒಪ್ತಕ್ಕಂಥ ವಿಚಾರ ಅಲ್ಲ, ಇದನ್ನು ನಾನು ಖಂಡಿಸ್ತೇನೆ. ಆ ರೀತಿ ಏನಾದರೂ ಘಟನೆ ಆಗಿರೋದೇ ಸತ್ಯ ಅಂಥೇಳಿ ಇವತ್ತೇನು ದೂರು ಕೊಟ್ಟಿದ್ದಾರೆ. ನಾನು ನಮ್ಮ ED ಅವ್ರಿಗೆ ತಕ್ಷಣ ವರದಿ ಕೊಡಿ ಅಂತ ಕೇಳಿದ್ದೀನಿ. ಅವ್ರೇನು ಹೇಳಿದ್ರು, ನನಗೆ ADC ಅವರು, ಶಿವಮೊಗ್ಗ ADC ಅವರು ಈ ರೀತಿ ಏನು ಆಗಿಲ್ಲ ಅಂತೇಳಿ ಹೇಳ್ತಾರೆ. ಯಾಕಂದರೆ ನಾವು CET ಪರೀಕ್ಷೆ ನಡೆಸ್ತಕ್ಕಂಥ ಹೊಣೆಗಾರಿಕೆ ಆ ಜಿಲ್ಲಾಧಿಕಾರಿಗಳಿಗೆ ಕೊಡ್ತೀವಿ. ನಮ್ಮ ಸೆಟ್ ಏನು ಪ್ರೋಟೋಕಾಲ್ಸ್ ಇದೆ, ಏನು ಪಾಲನೆ ಮಾಡಬೇಕು, ಅದರ ಅಡಿಯಲ್ಲಿ ಅವ್ರು ಕೆಲಸ ಮಾಡಬೇಕಾಗುತ್ತೆ. ನಾವು ಯಾರೂ ಜನಿವಾರ ತೆಗಿಬೇಕು ಮತ್ತೊಂದು ಅಂತಕ್ಕಂಥದ್ದು ಅದರಲ್ಲಿ ಎಲ್ಲೂ ಇಲ್ಲ. ಆ ರೀತಿ ಯಾರಾದರೂ ಯಾವುದಾದ್ರೂ ಒಂದು ಕೇಂದ್ರದಲ್ಲಿ ಏನೋ ನಾನು ಇನ್ನೊಂದು ಪತ್ರಿಕೆಯಲ್ಲಿ ಯಾವುದೋ ಕೇಂದ್ರ ಹೆಸರು ಹೇಳಿದ್ದಾರೆ ಅಂತ ಹೇಳಿದ್ರು, ಆ ರೀತಿ ಆಗಿದ್ದೇ ಆಗಲಿ ಖಂಡಿತ ನಾವು ಅದನ್ನು ಗಂಭೀರವಾಗಿ ತೆಗೆದುಕೊಳ್ತೀವಿ. ಒಂದು ಕಡೆ ಹೇಳ್ತಾರೆ ಒಬ್ಬರು ವಿದ್ಯಾರ್ಥಿ ಅದಕ್ಕೆ ಒಪ್ಪದಿರ ಪರೀಕ್ಷೆ ಬರೀಲಿಲ್ಲ ಅಂತ ಏನೋ ಒಂದು ವರದಿ ಆಗಿದೆ ಅಂತ ಹೇಳ್ತಾರೆ. ಖಂಡಿತ ಸಮಗ್ರ ವರದಿಯನ್ನು ತೆಗೆದುಕೊಂಡು ಇದನ್ನು ನಾವು ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆ ಕಾನೂನು ರೀತಿ ಆ ರೀತಿ ವರದಿ ಬಂದ ನಂತರ ಅವ್ರ ಮೇಲೆ ಕ್ರಮ ಯಾವ ರೀತಿ ತಗೋಬೇಕು ಅಂತಕ್ಕಂಥದ್ದನ್ನು ತೆಗೆದುಕೊಳ್ತೇವೆ. ಮತ್ತು ಆ ರೀತಿ ಆ ಹುಡುಗ ಏನಾದರೂ ಪರೀಕ್ಷೆ ಬರೀಲಿಕ್ಕೆ ಆಗದೆ ಇರ್ತಕ್ಕಂಥ ಪ್ರಸಂಗ ಇದ್ದರೆ ಅದಕ್ಕೆ ಏನು ಪರ್ಯಾಯವಾಗಿ ಏನು ಮಾಡ್ಬೋದು ಅಂತಕ್ಕಂಥದ್ದನ್ನು ನಾವು ಅದನ್ನು ಪರಿಶೀಲನೆ ಮಾಡ್ತೇವೆ.
ಸರ್, ಶಿವಮೊಗ್ಗದಲ್ಲಿ ಜನಿವಾರ ಕಟ್ ಮಾಡಿ ಆಮೇಲೆ ಅವಕಾಶ ಮಾಡಿಕೊಟ್ಟಿರೋದು ಒಂದು, ಬೀದರಲ್ಲಿ ಆಗಿರೋದು ಸರ್ ಅವಕಾಶ ನೀನು ಅಲ್ಲ, ನೀನು ನೇತು ಹಾಕೊಂಡ್ಬಿಡ್ತೀಯ ಅಂತನೂ ಕೂಡ ಸರ್.
ಈಗ ನೋಡಿ, ಈಗ ಏನಾಗುತ್ತೆ, ಕೆಲವರು ಈ ರೀತಿ ಆಗಿದ್ದೇ ಸತ್ಯ ಆದಲ್ಲಿ ನಾನು ಇದನ್ನು ಕನ್ಕ್ಲೂಷನ್ನು ಇದು ಆಗಿದೆ ಅಂತಕ್ಕಂಥದ್ದು ವರದಿ ನೋಡಿದ್ದೀವಿ. ನನಗೆ ಸಂಪೂರ್ಣ ವರದಿ ಬಂದ ಮೇಲೆ ನಾನು ನಿಖರವಾಗಿ ಅದಕ್ಕೆ ಹೇಳಲಿಕ್ಕಾಗತ್ತೆ. ಖಂಡಿತ ಅದು ಅತಿರೇಕ ಅಂತ ಹೇಳ್ತೀನಿ. ಇದು ಅವರ ಮನಸ್ಥಿತಿ ಯಾವ ರೀತಿ, ಯಾವ ವಿಕೃತ ಮನಸ್ಥಿತಿ ಅಂತಲೇ ಹೇಳ್ಬೋದು. ಯಾಕಂದರೆ ಇದು ವಿಕೃತ ಅಂತಲೇ ಹೇಳ್ಬೋದು. ಯಾಕಂದರೆ ನಾವೆಲ್ಲರೂ ಇವತ್ತು ಎಲ್ಲ ಜಾತಿ ಧರ್ಮಗಳ ಆಚರಣೆ, ಅವರ ಒಂದು ಏನೋ ಒಂದು ಇದಿದೇನೋ ಅವರ ಒಂದು ಸಂಪ್ರದಾಯಗಳಿಗೆ ಎಲ್ಲರೂ ಗೌರವ ಕೊಡತಕ್ಕಂಥದ್ದು. ವೈಯಕ್ತಿಕವಾಗಿ ನಾನಂತೂ ಯಾವುದೇ ಇವರಿಗೆ ನೋವು ಕೊಡ್ತಕ್ಕಂಥ ನಿಟ್ಟಿನಲ್ಲಿ ನಾನು ಕೆಲಸ ಮಾಡೋದಿಲ್ಲ ಮತ್ತು ಅದಕ್ಕೆ ನಾನು ಪ್ರೋತ್ಸಾಹನೂ ಕೊಡೋದಿಲ್ಲ. ಅದರಿಂದ ಆ ರೀತಿ ಯಾರು ಮಾಡಿದ್ರು ಅಂತಕ್ಕಂಥದ್ದನ್ನು ನಾವು ಭಾಳ ಗಂಭೀರವಾಗಿ ತೆಗೆದುಕೊಳ್ತೇವೆ. ಯಾಕಂದರೆ ಎರಡು ಕೇಂದ್ರದಲ್ಲಿ ಎಲ್ಲೋ ಆಗಿರ್ತಕ್ಕಂಥದ್ದು ಬೇರೆ ರಾಜ್ಯದಲ್ಲಿ ಎಲ್ಲೂ ಆಗಿಲ್ಲ. ಬೇರೆ ಕಡೆ ಎಲ್ಲ ಆಗಿದ್ದರೆ ಅಕಸ್ಮಾತ್ ನಮ್ಮ KEಯಿಂದನೇ ಆ ರೀತಿ ಮಾರ್ಗಸೂಚಿ ಹೋಗಿದೆ ಅಂತ ಹೇಳ್ಕೊಬೋದಾಗಿತ್ತು. ನನ್ನ ಹತ್ರ ಮಾರ್ಗಸೂಚಿ ಫುಲ್ ಡೀಟೇಲ್ ನನ್ನ ಹತ್ರ ಇದೆ. ಅದರಿಂದ ಭಾಳ ಸ್ಪಷ್ಟವಾಗಿದೆ, ಇದುವರೆಗೂ ಯಾವತ್ತೂ ಆಗಿರಲಿಲ್ಲ. ಖಂಡಿತ ಇದನ್ನು ನಾವು ಭಾಳ ಗಂಭೀರವಾಗಿ ಪರಿಗಣಿಸ್ತೀವಿ. ಏನು ಇವತ್ತು ಬ್ರಾಹ್ಮಣ ಮಹಾಸಭಾ ಅವರು ಇದ್ರ ಬಗ್ಗೆ ಕಾಣಿಸಿದ್ದಾರೆ, ಖಂಡಿತ ಅವರು ಭಾವನೆಗಳು ಅರ್ಥ ಮಾಡ್ಕೊಳ್ತೇನೆ, ಅದಕ್ಕೆ ನಾನು ಗೌರವ ಕೊಡ್ತೇನೆ. ನಾವು ಸರ್ಕಾರ ಕೂಡ ಇದನ್ನು ಯಾವುದೇ ಕಾರಣಕ್ಕೂ ಇದನ್ನು ಅಷ್ಟು ನಾವು ಸುಲಭವಾಗಿ ತೆಗೆದುಕೊಳ್ಳೋದಿಲ್ಲ.
ಆ ಸ್ಟೂಡೆಂಟ್ಗೆ ಅವಕಾಶ ಕೊಡ್ತೀರಾ ಸರ್?
ಬೀದರ್ನಲ್ಲಿ ಒಬ್ಬ ವಿದ್ಯಾರ್ಥಿ ಪರೀಕ್ಷೆ ಬರ್ದಿಲ್ಲ, ಅದಕ್ಕೆ ಏನು ಆಚರಣೆ ಮಾಡಿದ್ರಿ ಸರ್?
ಪರೀಕ್ಷೆ ಬರೆಯಕ್ಕೆ ಅವಕಾಶ ಕೊಡ್ಲೇ ಇಲ್ಲ ಆದ್ರೆ ಆ ಹುಡುಗನಿಗೆ
ಖಂಡಿತ ಈಗ ನೋಡಿ, ಈಗ ನಾನು ವರದಿ ತಗೊಂಡ ನಂತರನೇ ನಾನು ಆ ವಿದ್ಯಾರ್ಥಿಗೆ ಆ ರೀತಿ ಪರೀಕ್ಷೆ ಬರೀದೇ ಇದ್ದ ಪಕ್ಷದಲ್ಲಿ ಅದಕ್ಕೆ ಏನು ಮಾಡ್ಬೋದು ಅಂತ, ಇದು ಒಂದು ಹೊಸ ಒಂದು ಸಮಸ್ಯೆ. ಇದು ಇದುವರೆಗೂ ಆ ರೀತಿ ಭವಿಷ್ಯ ನಡೆದಂಗಿಲ್ಲ. ಏನೋ ಪರೀಕ್ಷೆ ಒಬ್ಬರಿಗೆ ಪ್ರತ್ಯೇಕವಾಗಿ ಅಥವಾ ಕೆಲವರಿಗೆ ಕೊಡುವಂಥ, ಈಗ ನೀವು ಔಟ್ ಆಫ್ ಸಿಲೆಬಸ್ ಬಂದಾಗ ಮತ್ತೊಂದು ಬಂದಾಗ ಬೇರೆ ಸಂಪೂರ್ಣವಾಗಿ ಪರೀಕ್ಷೆನೇ ಏನೋ ಬೇರೆ ಬೇರೆ ಸಂದರ್ಭಗಳಲ್ಲಿ ಮರುಪರೀಕ್ಷೆ ಆಗಿರ್ತಕ್ಕಂಥ ಉದಾಹರಣೆಗಳಿದ್ದಾವೆ. ಆದರೆ ಇಲ್ಲಿ ಇದು ಒಂದು ರೀತಿ ವಿಶೇಷ ಪ್ರಕರಣ ಇದು. ಅದರಿಂದ ಖಂಡಿತ ನಾವು ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಇದಕ್ಕೇನು ಆ ರೀತಿ ಆಗಿದ್ದೇ ಸತ್ಯ ಆದಲ್ಲಿ ಖಂಡಿತ ಆ ಹುಡುಗನ ಭವಿಷ್ಯತ್ತು ಇವೆಲ್ಲರ ಬಗ್ಗೆ ನಮಗೆ ಗಮನ ಇದೆ. ಅದಕ್ಕೆ ನಾವು ಇಲ್ಲ, ನಾನು ಅದನ್ನು ವರದಿ ಬಂದ ನಂತರ ಖಂಡಿತ ಅದಕ್ಕೆ ಏನು ಪರಿಹಾರ ಕಂಡುಕೊಳ್ಬೇಕು ಅಂತಕ್ಕಂಥದ್ದನ್ನು ಮಾಡ್ತೇವೆ.
ಇನ್ನೊಂದ್ಸರಿ ಅವಕಾಶ ಕೊಡ್ತೀರಾ ಸರ್? ಈಗ ಫೇಸ್ ರಿಕಗ್ನಿಷನ್ದು ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡಿದಿರಿ, ಬಟ್ ನಿನ್ನೆ ಕೆಲವೊಂದು ಕಡೆಗೆ ಸ್ಟೂಡೆಂಟ್ಸ್ ಬೇರೆಯವ್ರು ಬಂದಿದ್ರು ಅಂತ ಹೇಳಿ ಮಾಹಿತಿ ಇದೆ. ಏನು
ಸಾಧ್ಯನೇ ಇಲ್ಲ ನೋಡಿ.
ಬೆಂಗಳೂರಲ್ಲಿ ಮಲ್ಲೇಶ್ವರ ಕ್ರಾಸ್ ಅಲ್ಲಿ.
ಅಲ್ಲಲ್ಲ, ಬಂದಿದ್ರು ವಾಪಸ್ ಕಳ್ಸಿದ್ದಾರೆ ಅಂತೇಳಿ.
ಅಲ್ಲಲ್ಲ, ಬರ್ತಾರೆ ನೋಡಿ. ಈಗ ಏನಾಗಿದೆ, ನೀವು ಪ್ರಯತ್ನ ಮಾಡ್ತಾ ಇದ್ದಾರೆ. ಈಗ ನೋಡಿ, ನಾವು ವೆಬ್ಕಾಸ್ಟಿಂಗ್ ಮಾಡಿದ್ವಿ, ಫೇಸ್ ರೆಕಗ್ನಿಷನ್ನು ಕೂಡ ಫೋಟೋಸು ಹಳೆ ಫೋಟೋ ಹಾಕಿ ಅದು ರೆಸೊಲ್ಯೂಷನ್ ಕಮ್ಮಿ ಇರುವಂಥದ್ದು ಇವೆಲ್ಲ ಕೆಲವು ಬಂದಾಗ ಅದನ್ನೆಲ್ಲ ಟೆಕ್ನಿಕಲ್ ಅದಕ್ಕೆ ನಾವು ಸ್ಪೆಸಿಫೈ ಮಾಡಿದ್ವಿ, ಇಂಥ ರೆಸೊಲ್ಯೂಷನ್ ಫೋಟೋನೇ ಹಾಕಬೇಕು ಅಂತಕ್ಕಂಥದ್ದು.
ಟೆಕ್ನಿಕಲ್
ಯಾಕಂದರೆ ಎಲ್ಲೇ ನಾವು ಪರೀಕ್ಷಾ ಅಕ್ರಮ ಆಗ್ತಕ್ಕಂಥದ್ದಕ್ಕೆ ಅವಕಾಶ ಕೊಡಬಾರ್ದು ಅಂತಕ್ಕಂಥ ನಿಟ್ಟಿನಲ್ಲಿ ಹಲವಾರು ಸುಧಾರಣಾ ಕ್ರಮಗಳನ್ನು ತೆಗೆದುಕೊಂಡಿದ್ವಿ. ಚಾಟ್ ಬಾಟಲ್ಲಿ ಇದು ಮಾಡ್ತಕ್ಕಂಥದ್ದು, ಬೇರೆ ಬೇರೆ, ಇದೊಂದೇ ಪರೀಕ್ಷೆ ಬರೆಯುವಂಥದ್ದಕ್ಕೆಲ್ಲ ಬೇರೆ ರೀತಿ ಈಗ ಸರಳೀಕರಣ ಆಗ್ತಕ್ಕಂಥದ್ದು. ಮೊನ್ನೆ ಕೆಲವರು ನಾವು PCM ಬರ್ದಿದ್ದೀವಿ, B ಬರ್ದಿಲ್ಲ ಕೈತಪ್ಪಿ ಅಂತ ಹೇಳಿ ಅಂಥವ್ರಿಗೂ ನಾವು ಆಪ್ಷನ್ ಕೊಟ್ಟಿದ್ದೀವಿ. ಕೆಲವರು ಅಗ್ರಿಕಲ್ಚರ್ ಕೋರ್ಸ್ಗೆ ಹೋಗುವಂಥವ್ರಿಗೆ ಅವರು ಹಿಂಗೆ ಎಲ್ಲೋ ಸೈಬರಲ್ಲಿ ಹೋಗಿದ್ವಿ, ಅವರು ತಪ್ಪು ಎಂಟ್ರಿ ಮಾಡಿದ್ರು ಅಂದರು. ಇವೆಲ್ಲದಕ್ಕೂ ನಾವು ಪಾಪ ಅವರ ರಿಕ್ವೆಸ್ಟ್ಗೆ ಕನ್ಸಿಡರ್ ಮಾಡಿದ್ದೀವಿ. ಯಾರಿಗೂ ಪರೀಕ್ಷೆ ಮಿಸ್ ಆಗದ ರೀತಿಯಲ್ಲಿ, ತಪ್ಪೋಗದ ರೀತಿಯಲ್ಲಿ ನಾವು ಕ್ರಮ ತಗೊಂಡಿದ್ದೀವಿ.
ಅಲ್ಲ, ಅಟೆಂಪ್ಟ್ ಮಾಡಿದವರು ಭಾಳ ಜನ ಇದ್ದಾರೆ ಅಂತ ಏನು ತಮಗೆ
ಸರ್, ಟಬುನಾಜ್ ಅನ್ನೋ ಹುಡುಗಿ
ಇಲ್ಲ
ಮಾಹಿತಿ ಏನೇನು ಇದೆಯಾ ಸರ್?
ಬದಲಿಗೆ ಟಬುನಾಜ್ ಅನ್ನೋ ಹುಡುಗಿ ಬದಲಿಗೆ ತುಬಾ ಫಾತಿಮಾ ಅಂತ ಯಾರೋ ಒಂದು ಕ್ಯಾಂಡಿಡೇಟ್ ಬಂದಿದ್ದಾರೆ.
ಇಲ್ಲ
ಅಲ್ಲ, ಈ ರೀತಿ ಎಷ್ಟು ಜನ ಅಂತ ಏನು ಮಾಹಿತಿ?
ಕೆಇ ಅವರು ವಾಪಸ್ ಕಳಿಸಿದ್ದಾರೆ.
ಇಲ್ಲ ಅದ್ರ ಬಗ್ಗೆ ನೋಡಿ, ಈಗ ಒಳಕ್ಕೆ ಪ್ರವೇಶ ಬಿಟ್ಟಿಲ್ಲ, ಒಳಕ್ಕೆ ಹೋಗೋದಕ್ಕೆ ಅವಕಾಶ ಕೊಟ್ಟಿಲ್ಲ. ಆದರೆ ಬಂದಿರೋವಂಥದ್ರ ಬಗ್ಗೆ ನಾನು ಕೇಳಿದೆ, ಯಾವ ರೀತಿ ಏನೂ ಆಗಿಲ್ಲ ಅಂತ ಹೇಳಿದ್ರೆ, ಬಹುಶಃ ಈಗ ನಿನ್ನೆ ಸಂಜೆ ಮುಗ್ದಿರೋದ್ರಿಂದ ಈಗ ಅದರ ಮಾಹಿತಿ ಎಲ್ಲ ತಗೊಳ್ಕೊಳ್ತೇವೆ. ಯಾಕಂದರೆ ಮುಂದೆ ಈ ರೀತಿ ಪ್ರಯತ್ನ ಪಟ್ಟಂಥವ್ರಿಗೆ ಏನು ಕ್ರಮ ಆಗಬೇಕು ಅಂತಕ್ಕಂಥದ್ದು ಕೂಡ ನಾವು ಗಮನಿಸ್ತೇವೆ.
ಸರ್, ಹಿಂದೆ Hijab ಪ್ರಕರಣಗಳು ಬಂದಾಗ ಕಾಂಗ್ರೆಸ್ ಪಕ್ಷ ತೀವ್ರವಾಗಿ ಖಂಡಿಸಿತ್ತು. ಈಗ ಜನಿವಾರದ ವಿಚಾರವಾಗಿ
ಖಂಡಿತ ನಾನು ಹೇಳ್ತಾ ಇದ್ದೀನಲ್ಲ, ನಾನು ಇದನ್ನು ತೀವ್ರವಾಗಿ ನಾನು ನೋಡಿ ಬೇರೆಯವರ ರೀತಿಯಲ್ಲಿ ಆಯ್ದ ವಿಚಾರಗಳನ್ನು ಎತ್ಕೊಂಡು ರಾಜಕೀಯ ಲಾಭ ಮಾಡ್ತಕ್ಕಂಥ ಮನಸ್ಥಿತಿ ಇರ್ತಕ್ಕಂಥವ್ರಲ್ಲ. ಇದನ್ನು ನಾನು ಭಾಳ ಸ್ಪಷ್ಟವಾಗಿ ಹೇಳ್ತೀವಿ. ನಾವು ಎಲ್ಲರನ್ನೂ ಸಮಾನವಾಗಿ ಪರಿಗಣಿಸ್ತಕ್ಕಂಥ ಮನಸ್ಥಿತಿ ಇರ್ತಕ್ಕಂಥವ್ರು. ಬೇರೆ ಬೇರೆಯವ್ರ ಮನಸ್ಥಿತಿಗಳ ಬಗ್ಗೆ ನಾನು ಮಾತಾಡೋದಿಲ್ಲ. ನಾವು ಯಾವುದೇ ಸಮುದಾಯ, ಯಾವುದೇ ವರ್ಗದ ಜನರಿಗೆ ನೋವಾಗ್ತಕ್ಕಂಥ ನಿಟ್ಟಿನಲ್ಲಿ ಈ ರೀತಿ ಏನಾದರೂ ಆದಂಥ ಸಂದರ್ಭದಲ್ಲಿ ನಾವು ಮೊದಲನೇದಾಗಿರ್ತೀವಿ ಖಂಡಿಸುವಂಥದ್ದಕ್ಕೆ.
ಸರ್, ಇನ್ನೊಂದು ಸರ್, ನಿನ್ನೆ ಜಾತಿ ಗಣತಿ ವಿಚಾರವಾಗಿ ಚರ್ಚೆ ಆಗಿರ್ತಕ್ಕಂಥದ್ದು ಸರ್, ಅಂತಿಮವಾಗಿ ಏನ್ ನಿರ್ಧಾರ ಆಗುತ್ತೆ ಸರ್? ಬಹುತೇಕವಾಗಿ ಸಚಿವರ ನಡುವೆ ಭಿನ್ನಾಭಿಪ್ರಾಯಗಳಿದೆ
ನೋಡಿ, ಈಗ ನಿಮಗೂ ಎಲ್ಲ ಮಾಹಿತಿ ಇದೆ, ಭಾಳ ಅರ್ಥಪೂರ್ಣವಾಗಿ ಚರ್ಚೆಗಳಾಗಿದ್ದಾವೆ, ಕೆಲವರು ಅಭಿಪ್ರಾಯಗಳನ್ನು ಹೇಳಿದ್ದಾರೆ.
ನಿಮ್ಮಲ್ಲಿ ಅಭಿಪ್ರಾಯ
ಕಡೆಗೆ ಅಂತಿಮವಾಗಿ ಎಲ್ಲರನ್ನೂ ಇದನ್ನು ತಮ್ಮ ಅಭಿಪ್ರಾಯಗಳನ್ನು ಕ್ರೋಢೀಕರಿಸಿ ಕೊಡಿ ಅಂತಕ್ಕಂಥದ್ದು ಒಟ್ಟಾರೆ ತೀರ್ಮಾನ ಆಗಿದೆ. ಅದು ಅಪೂರ್ಣ ಆಗಿದೆ, ಆಯಿತಾ. ಮುಂದೆ ಅದನ್ನು ಮತ್ತೆ ಅದನ್ನು ಮುಂದಿನ ಸಂಪುಟದಲ್ಲಿ ಅದರ ಬಗ್ಗೆ ಚರ್ಚೆ ಮಾಡೋಣ ಅಂತಕ್ಕಂಥದ್ದಾಗಿದೆ.
ಅಲ್ಲ, ಸಚಿವರ ನಡುವೆ ಸಿಕ್ಕಾಪಟ್ಟೆ ಭಿನ್ನಾಭಿಪ್ರಾಯಗಳಾಗಿದೆ
ಯಾವುದೇ ನೋಡಿ, ಈಗ ಸಚಿವ ಸಂಪುಟ ಅಥವಾ ಒಂದು ವ್ಯವಸ್ಥೆ ಅಂದ ಮೇಲೆ ನಮ್ಮ ಮುಖ್ಯಮಂತ್ರಿಗಳು, ಅದರಲ್ಲೂ ವಿಶೇಷವಾಗಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ನಮ್ಮ ಡೆಪ್ಯೂಟಿ CM Shivakumar ಅವರು ಎಲ್ಲರಿಗೂ ಅವರ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಕ್ಕಂಥ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಾರೆ. ಇದೊಂದೇ ವಿಚಾರ ಅಲ್ಲ, ಹಲವಾರು ವಿಚಾರದಲ್ಲಿ ಈಗ ಯಾವುದಾದ್ರೂ ಸ್ವಲ್ಪ ಏನಾದರೂ ಅವ್ರದ್ದೇ ಆದಂಥ ಭಿನ್ನ ಅಭಿಪ್ರಾಯಗಳಿದ್ದಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳಂತೂ ಪ್ರತಿಯೊಬ್ಬರು ಒಂದು ಕಡೆಯಿಂದ ನೀವೆಲ್ಲರೂ ನಿಮ್ಮ ಅಭಿಪ್ರಾಯ ತಿಳಿಸಿ ಅಂತ ಹೇಳ್ತಾರೆ. ಅದಕ್ಕೆ ಭಾಳಷ್ಟು ಸಂದರ್ಭದಲ್ಲಿ 2.5 ಗಂಟೆ 3 ಗಂಟೆ ಸಚಿವ ಸಂಪುಟ ಸಭೆಗಳು ನಡೀತವೆ. ಅದರಿಂದ ಮುಕ್ತವಾಗಿ ನಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸ್ತಕ್ಕಂಥದ್ದಕ್ಕೆ ಸಂಪುಟದಲ್ಲಿ ಅವಕಾಶ ಇದೆ.
ಅಲ್ಲ, ಪರ ವಿರೋಧ ಚರ್ಚೆ ಆಯ್ತು ಅಂತ ಸರ್ ನಿನ್ನೆ ಎಸ್ಪೆಷಲಿ ಜಾತಿ
ನೋಡಿ
ಅಲ್ಲ, ಈಗ ತಾವು ಅಭಿಪ್ರಾಯ ತಿಳಿಸಿದ್ರ ಸರ್, ಯಾಕಂದ್ರೆ ತಮ್ಮ ಸಮುದಾಯ ಕಡಿಮೆ ತೋರಿಸಲಾಗಿದೆ ಅನ್ನುವಂಥ ಗಂಭೀರ ಆರೋಪ ಇದೆ ಸರ್
ಇದ್ರ ಕುರಿತು
ಈಗ ನನ್ನ ಅಭಿಪ್ರಾಯ ನಾನು ಅವತ್ತು ಹೇಳಿದ್ದೀನಿ. ನಾನು ಸುಮಾರು 3 ದಿವಸದಿಂದ 3-4 ದಿವಸದಿಂದ ಚಿಕ್ಕಬಳ್ಳಾಪುರದಲ್ಲಿ ನನ್ನ ಅಭಿಪ್ರಾಯ ನಾನು ಹೇಳಿದ್ದೀನಿ.
ಸಂಪುಟ ಸಭೆಯಲ್ಲಿ ಸರ್.
ಅಲ್ಲಲ್ಲ ಅಂತ ಕೇಳಿ ನಾನು ಹೊರಗಡೆ ಹೇಳಿದ್ದೀನಿ. ಸಂಪುಟದಲ್ಲಿ ಚರ್ಚೆ ಪೂರ್ಣ ಆಗಿಲ್ಲ. ಚರ್ಚೆ ಪೂರ್ಣ ಆಗದೇ ಇದ್ದಂಥ ಸಂದರ್ಭದಲ್ಲಿ ನನ್ನ ಅಭಿಪ್ರಾಯ ಹೇಳುವಂಥದ್ದಕ್ಕೂ ನಿನ್ನೆ ಸಮಯ ಆಗಲಿಲ್ಲ, ಅವಕಾಶ ಮತ್ತೆ ಮತ್ತೆ ಮಾತಾಡೋಣ ಅಂತ ಹೇಳಿದಂಥ ಸಂದರ್ಭದಲ್ಲಿ ಮತ್ತೆ ಅದನ್ನು ಮಾತಾಡ್ತೀವಿ.
ಅವಕಾಶ ಸಿಕ್ಕಿಲ್ಲ. ಓಕೆ,
ಅದರಿಂದ
ಸರ್, ಈ ಜನಿವಾರದಲ್ಲಿ ಎಲ್ಲಿ ಕನ್ಫ್ಯೂಷನ್ ಕ್ರಿಯೇಟ್ ಆಯ್ತು ಅಂತ, because Shivamogga ಒಂದೇ ಕೇಂದ್ರ ಅಲ್ಲ, ಬೀದರಲ್ಲೂ ಕೂಡ ಆಗಿದೆ. ಸೊ ಎರಡು ಕೇಂದ್ರದಲ್ಲಿ ಆಗಿದೆ.
ರಾಜ್ಯದಲ್ಲಿ 31 ಜಿಲ್ಲೆ ಇದೆ, 31 ಜಿಲ್ಲೆ ರಾಜ್ಯದಲ್ಲಿದೆ. ನೀವು ಹೇಳ್ತಾ ಇರ್ತಕ್ಕಂಥದ್ದು 2 ಜಿಲ್ಲೆಗಳಲ್ಲಿ, ಆ ಒಂದು ಕೇಂದ್ರದಲ್ಲಿ, 2 ಕೇಂದ್ರದಲ್ಲಿ ಸಂಬಂಧಪಟ್ಟಂತೆ ನೀವು ಹೇಳ್ತಾ ಇದ್ದೀರಾ.
ಎರಡು ಕೇಂದ್ರ.
ಎಲ್ಲಿ ಕನ್ಫ್ಯೂಷನ್ ಕ್ರಿಯೇಟ್ ಆಯಿತು ಅಂದರೆ, ಕನ್ಫ್ಯೂಷನ್ ಯಾರು ಕ್ರಿಯೇಟ್ ಮಾಡಿದ್ರು ಅಥವಾ ಯಾರು ಅದಕ್ಕೆ ಕಾರಣಕರ್ತರು ಅಂತಕ್ಕಂಥದ್ದು ಅದನ್ನು ನಾವು ವರದಿ ತಗೊಂಡ್ಮೇಲೆ ಅದನ್ನು ಹೇಳೋಕ್ಕಾಗುತ್ತೆ.
ಸರಿ sir, thank you.
Okay, thank you.